ನಾನು ಆಡುವುದು ಮಾತೆ, ನೀವು ಆಡುವುದು ಮಾತೆ, ಶರಣರಾಡಿದ ಮಾತುಗಳು ಮಾತೆ, ಆದರೆ ಅವರ ಮಾತುಗಳು ಮಾಣಿಕ್ಯದ ದೀಪ್ತಿಯಾದವು. ಅವು ಮಾತುಗಳು ವಚನಗಳಾದವು. ಆ ಮಾತಿನೊಳಗೆ ಒಂದು ಗಮ್ಮತ್ತಿತ್ತು, ಆ ಮಾತಿಗೊಂದು ಕಿಮ್ಮತ್ತಿತ್ತು, ಆ ಮಾತಿಗೆ ಒಂದು ಸ್ವಂತಿಕೆ ಇತ್ತು. ಅವರ ಮಾತು ಅಂದರೆ ಅವರು ಬಾಯಿ ತೆಗೆದು ಮಾತನಾಡಿದರೆ ಜ್ಯೋತಿರ್ಲಿಂಗ ದರ್ಶನವಾಗ್ತಿತ್ತು. ಮಾತೆಂಬುದು ಜ್ಯೋತಿರ್ಲಿಂಗವಯ್ಯ. ಜ್ಯೋತಿರ್ಲಿಂಗ ಕಂಡಂಗಾಗಿರ್ಬೇಕಂತ ಮಾತು, ಹಂಗೆ ಹಂಗೆ ಬಾಯಿ ತೆಗಿಬೇಕು ಅಂತ. ಬಾಯಿ ತೆಗೆದರೆ ದೇವರ ಮನೆಯ ಬಾಗಿಲು ತೆಗೆದಂಗಾಗಿರ್ಬೇಕೇ ಹೊರತು ಬಾಯಿ ತೆಗೆದ್ರೆ ಟೂ ನಂಬರ್ ಬಾಗಿಲು ತೆಗೆದಂಗಾಗಿರಬಾರ್ದಷ್ಟೆ. ಸೂಕ್ಷ್ಮ ನಿಮಗೆ ಹೇಳೋಣ ನಾನು. ಉಚ್ಚರಿಸಿ ಬಿಟ್ಟ ಮಾತು ಕೈಜಾರಿ ಬಿಟ್ಟ ಅವಕಾಶ ಕಳೆದು ಹೋದ ನಿಮಿಷ ಮತ್ತೆ ಸಿಗೋದಿಲ್ಲವು. ಮಾತಾಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು. ಮಾತೇನು ಸಣ್ಣವಿರಬಹುದು, ಅನಾಹುತ ಮಾತ್ರ ಬಹಳ ದೊಡ್ಡವಿರ್ತವೆ. ಮಾತು ಸಣ್ಣವಂತ ಎಂದೂ ತಿಳ್ಕೊಳ್ಬಾರದು. ಮಾತನಾಡುವ ಮುನ್ನ ಕೇಳಬೇಕು, ನೂರು ಸಾರಿ ಕೇಳಬೇಕ್ರಿ ಮಾತಾಡ್ಬೇಕಾದ್ರೆ. ಮಾತನಾಡುವ ಮುನ್ನ ಕೇಳು, ಬರೆಯುವ ಮುನ್ನ ಯೋಚನೆ ಮಾಡು, ಬಿಟ್ಟು ಬರುವ ಮುನ್ನ ಪ್ರಯತ್ನ ಮಾಡು, ನಿವೃತ್ತಿಯಾಗುವ ಮುನ್ನ ಗಳಿಸಿಡು, ಸಾಯುವ ಮುನ್ನ ದಾನ ಮಾಡು. ಹೆಚ್ಚು ಮಾತನಾಡಿ ಸಹನೆಯನ್ನು ಪರೀಕ್ಷಿಸಬಾರದು, ತುಂಬ ಮಾತನಾಡಿ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳಬಾರದು, ಗರ್ವದಿಂದ ಮಾತನಾಡಿ ಸಂಬಂಧವನ್ನು ಹಾಳು ಮಾಡಿಕೊಳ್ಳಬಾರದು. ಕಾರಣ, ಮಾತು ಬೆಳ್ಳಿ, ಮೌನ ಬಂಗಾರ. ನುಡಿ ಅದರಂಗ ನಡಿ, ನುಡಿ ನುಡಿ ಮಾತಿಗೆ ಮಾತು ತಾಕಿದರ ನೆನಪಿಡಿ, ಅದು ಬೆಂಕಿ ಕಿಡಿ, ಬೆಂಕಿ ಕಿಡಿ. ಇಂಥ ಮಾತು ಎಷ್ಟದವು ಜಗತ್ತಿನೊಳಗ, ಎಷ್ಟದವು ಮಾತ್ರಿ. ಈಗ ನಾವು ಮಾತಾಡ್ತೀವಿ, ನೀವು ಮಾತಾಡ್ತೀರಿ, ಅನ್ನಲೇನು ಕಟ್ಟಿಗೆ ಬಾಯಿ ಆಗಿದ್ರೆ ಏನಾಕಿತ್ತವ, ಒಡೆದು ಹೊಕ್ಕಿತ್ತು. ಚರ್ಮದ ಬಾಯಿ ಕೊಟ್ಟಾನ ದೇವ್ರಂದ್ರೆ ಉಳ್ದದ. ಕೆಲವೊಂದಿಷ್ಟು ಮಂದಿ ಹಿಂಗೆ ಮಾತಾಡ್ತಾರವ, ಮಾತಿಗೆ ಹತ್ತಿದ್ರು ಅಂದ್ರೆ ಕತಿನೇ ಮುಗಿತೇವ. ಮ ಆ ಹಾಲು ಅಲ್ಲೇ ಇಟ್ಟಿರ್ತಾರದು, ಅದು ಉಕ್ಕಿ ಉಕ್ಕಿ ವಾಸನೆ ಬಂದ ಮೇಲೆ ಒಳಗೆ ಹೋಗೋದೇವ. ಮಾತಂದ್ರೆ ಹಂಗದು. ಮಾತಿನ ಬ್ರಹ್ಮ ತೂತಿನ ಗಡ್ಡಿಗಿ ಪಾತಕರ ಸಂಘ ಯಾತಕ ಬೇಕು ಸರ್ವಜ್ಞ. ಮಾತು ಮಾತು ಮಾತು.
ಈ ಮಾತು ಎಷ್ಟಿದಾವೆ ಜಗತ್ತಿನೊಳಗಂದ್ರ ನನಗೆ ನನ್ನ ಮತಿಗೆ ಹೊಳೆದ ಪ್ರಕಾರ ಅಂದ್ರೆ ಎರಡು ಮಾತದ. ಒಂದು ಮೆಚ್ಚುವ ಮಾತು, ಇನ್ನೊಂದು ಚುಚ್ಚುವ ಮಾತು. ನಾವೇನು ಆಡ್ತೀವಲ್ಲ, ನಮ್ಗೆ ಯಾವ ಮಾತೇವ? ಯಾವ ಮೆಚ್ಚವ? ಅಯ್ಯ, ಯಾವ ಮಾತೇವ? ಯಾವ ಮಾತ್ರಿ? ಚುಚ್ಚವು, ಹಚ್ಚವು, ಚುಚ್ಚವು, ಬೆಂಕಿ ಹಚ್ಚವು. ಚುಚ್ಚೋ ಮಾತು ಮಾತಾಡಿದ್ರೆ ನಮ್ಮ ಬದುಕಿನೊಳಗೆ ಏನಾದ್ರೂ ಬೆಲೆ ಬರ್ತದೇನೋ? ಇಲ್ಲ. ಬಿಚ್ಚು ನುಡಿಗೆ ಮೆಚ್ಚರಯ್ಯ ಈ ಜನಗಳು, ಕಿಚ್ಚು ಹಚ್ಚುವ ನುಡಿಗೆ ಮೆಚ್ಚುವರಯ್ಯ ಈ ಜನಗಳು. ತಾಯಿ, ಏನ್ರಿ ಮೆಚ್ಚೋದು ಚುಚ್ಚೋ ಮಾತಂದ್ರೆ? ಮೊದಲು ಸ್ವಲ್ಪ ಚುಚ್ಚೋ ಮಾತು ಹೇಳ್ತೀನಿ ಕೇಳ್ರಿ ನಿಮ್ಗೆ. ಎರಡು ಮಾತು ಚುಚ್ಚೋ ಮಾತು ಹೆಂಗಿರ್ತಾವ್ರಿ? ಮನ್ಯಾಗ ಅತ್ತಿ ಸೊಸಿ ಅದಾರಂತ ತಿಳ್ಕೊರಿ, ಕತೆ ಹೇಳಲ್ಲ ನಿಮಗ, ತಿಳ್ಕೊಳ್ಳೋದಟ್ಟ ರೀ. ಅದಾರಂತ ತಿಳ್ಕೋರಿ. ಅತ್ತಿ ಸೊಸಿಗೆ ಬೈಬೇಕಾಗ್ಯದ, ಸೊಸಿ ಅತ್ತಿಗೆ ಬೈಬೇಕಾಗ್ಯದ. ಎದುರು ಎದುರು ಬೈದರ ನಡೆಯಂಗಿಲ್ಲ ಸಂಸಾರ. ಯವ್ವ ಬೈದ್ರ. ಒಂದು ದಿವಸ ಅತ್ತಿ ಸೊಸಿಗೆ ಬೈಬೇಕಾಗ್ಯದ. ಮನ್ಯಾಗ ಒಂದು ಬೆಕ್ಕಿತ್ತೇವು, ಕೆಂಪನ ಬೆಕ್ಕು, ಕೆಂದು ಕೂದಲ ಬೆಕ್ಕು, ನಮ್ಮ ಮಠದಾಗ ಐತಿರ ಅದು ಏನ್ರಿ ಅದು. ಯವ್ವ ಚಲೋ ದೊಡ್ಡದು ಒಡ್ರ ಅಂತೈತೆ ಅದು. ಆ ಬೆಕ್ಕು ನೋಡಿ ಅತ್ತಿ ಸೊಸಿಗೆ ಬೈದ್ಲು. ಏನಂತ? ನನ್ನ ಮಗಗೆ ಹೇಳಿದೆ, ಇದರ ಅಂದ ಚಂದ ನೋಡಿ ತರಬಾಡ, ಇದು ಕಾಲು ಕಾಲಾಗ ಬರ್ತದ, ಬಾಯಿ ಬಾಯಾಗ ಬರ್ತದ, ಒಂದು ಬಡಗಿ ತೊಂಬ ಇದಕ್ಕೆ ಹೊಡಿತೀನಿ ಅಂದ್ಲೇವ. ಎದಕ್ಕೆ ರೀ? ಬೆಕ್ಕಿಗೆ ಅಲ್ರಿ, ಸೊಸಿಗೆ. ಆಕಿ ಸೊಸಿಗೆ ಅರ್ಥ ಆತ್ರಿವ, ನಿಮ್ಮ ಮಾತು ನಿಮಗೆ ಗೊತ್ತಕ್ಕವ. ಇಪ್ಪತ್ತು ವರ್ಷದ ಹಿಂದೆ ಕೊಟ್ಟ ಸೀರೆ ನಿಮಗೆ ಗೊತ್ತಕ್ಕವ. ಇಪ್ಪತ್ತು ವರ್ಷದ ಹಿಂದೆ ಕೊಟ್ಟಿರ್ಲಕ್ಕ ಯಾವ ಕಣ್ಣು ಯಾವ ಸೈಂಟಿಸ್ಟೋ ನೀವು ಯವ್ವ, ಗದ್ದಲದಾಗ ಕೊಟ್ಟಿರ್ಲಕ್ಕ ಹಗುರ್ಕ ಅದನ್ನು ಕಂಡು ಹಿಡಿದು ಇಪ್ಪತ್ತು ವರ್ಷದ ನಂತರ ಅದನ್ನ ತೀರ್ಸಿರ್ತೀರಿ ಅವ್ರಿಗೆ ವಾಪಸ್. ಏನು ತಿಳಿಯವ ನಿಮ್ಮದು? ಮತ್ತು ನಿಮ್ಮದು ಇಷ್ಟು ಜ್ಞಾನವ. ಒಂದು ತಟಗ್ ಹಿಂಗೆ ಅವ್ರು ತೊಲಬಾಗಲ ದಾಟಿ ಒಂದು ಸೆಕೆಂಡಿನಾಗನ ಚಲೋ ಒಂದು ಮೂರು ತಾಸಿನ ವಿಷಯ ತೊಗೊಂಬಂದಿರ್ತಾರೆ ನೋಡಿ. ಅದು ಏನು ಯೂನಿವರ್ಸಿಟಿ, ಎಂಥ ಜ್ಞಾನಿಯವ್ವ ನಿಮಗದು? ಅದು ಎಂಥ ನನಗರ ಗಾಬರಿ ಆಗಿಬಿಟ್ಟಿರ್ತೀನಿ ನಿಮ್ಮ ವಿಷಯ ತಿಳ್ಕೊಂಡು. ಯವ್ವ ಯಾವಾಗ ಹಿಂಗೆ ಅತ್ತಿ ಅಂದ್ ನೋಡು, ಬೆಕ್ಕಿಗೆ ಹೋಗಲ್ಲಲ್ಲ, ಬೆಕ್ಕಿಗೆ ಹೊಡೆದಲ್ಲ, ಸೊಸಿಗೆ ಹೊಡೆದೇವ, ಸೊಸಿಗೆ ಹೊಡೆದ್ ಸೊಸಿ ಅಕ್ಕಿ ನೋಡಿಲ್ಲ ಬೆಕ್ಕು ನಾನ ಅಂತ. ಆಕೆ ಚಲೋ M A P H D ಮಾಡಿದ್ಲಾಕಿ. ಆಕಿ ಯಾಕೆ ಕೈ ಕುಯ್ ಅಂತಾಳೆ? ಅವ್ರ ಮನೆ ಮುಂದೊಂದು ನಾಯಿ ಬಂದು ನಿಂತೈತೆ, ಅವು ಕರ್ರ ಅಂದ. ಆಕಿ ಅಂದ್ಲು, ಶಾಪುರ್ ನಾಯಿಗೆಲ್ಲ ಹುಚ್ಚಿಡಿತಾವು, ಇದಕ್ಕೆ ಯಾಕೆ ಹುಚ್ಚಿಡಿವಲ್ಲೆವ್ವ ಅಂದ. ಎದಕ್ರಿ? ನಾಯಿಗಲ್ರಿ, ಅತ್ತಿಗೆ. ಇವು ಎಂದಾದರೂ ಮೆಚ್ಚುವ ಮಾತುಗಳೇನು? ಇಲ್ಲ, ಇವು ಚುಚ್ಚುವ ಮಾತುಗಳು. ಅದಕ್ಕೆ ನಮ್ಮ ಮಾತು ಯಾವಾಗಲೂ ಸಹಿತ ಮೆಚ್ಚುವಂಗಿರಬೇಕೇ ಹೊರತು ಇನ್ನೊಬ್ಬರ ಮನಸ್ಸು ಒಡೆಯುವಂಥ ಮಾತು ನಮ್ಮ ಆಗ್ಬಾರ್ದು. ಮಾತು ಬಾಯಿ ತೆಗೆದರೆ ಒಬ್ಬರ ಜೀವ ಉಳಿಸಿರಬೇಕು. ಭರವಸೆಯ ಕಳೆದುಕೊಂಡ ಬದುಕಿಗೆ ಭಾಗ್ಯದ ತವ ನಿಧಿಯಾಗಿರಬೇಕು ಮಾತುಗಳು. ಮಾತು ಮಾತು ಮತನಿಸಿ ಹುಟ್ಟಿತ್ತು ನವನೀತ. ಬೆಣ್ಣೆ ಬೆಣ್ಣೆ ಹಂಗ ಬಂದಿರಬೇಕು ಮಾತು. ಅಂತ ಮಾತು ಮುತ್ತಾದರೆ ಕಲಹ ಎಲ್ಲಿಂದ ಹೇಳಿ ನೋಡೋಣ. ಮಹಾಭಾರತ ಆಗಿದ್ದದರಿಂದರಿ ಒಂದು ಮಾತಂದ್ಲು ದ್ರೌಪದಿ ಪಾಂಚಾಲಿ ಮೇಲೆ ನಿಂತ್ಕೊಂಡು ದುರ್ಯೋಧನ ಬರ್ತಿದ್ದ, ಒಂದು ಮಾತಂದ್ಲು. ಏನಂತ? ಅಂದಶ್ಯ ಪುತ್ರ ಅಂದಹ ಅಂದು. ದುರ್ಯೋಧನನ ತಂದೆ ಧೃತರಾಷ್ಟ್ರ, ಆತನಿಗೆ ಕಣ್ಣಿರಲಿಲ್ಲ. ಕುರುಡನ ಮಗ ಕುರುಡ ಅಂದ್ಲು. ಅದೇ ಒಂದು ಮಾತು ದುರ್ಯೋಧನ ಮನಸ್ಸಿನ್ಯಾಗ ಉಳಿತು. ನಿಮಗೆ ಹೇಳಿದ್ನಲ್ಲ, ಮನಸ್ಸಿನ್ಯಾಗ ಉಳಿದ ಮಾತು ಬಹಳ ಡೇಂಜರ್ ಅವು. ಒಂದೇ ಒಂದು ಮಾತು ಮನಸ್ಸಿನ್ಯಾಗ ಉಳಿದಿತ್ತು. ಹದಿನೆಂಟು ದಿನದೊಳಗೆ ಹದಿನೆಂಟು ಅಕ್ಷೋಣಿ ಸೈನ್ಯ ನಾಶವಾಗಿತ್ತು, ಯುದ್ಧವಾಗಿತ್ತು ಒಂದು ಮಾತಿನಿಂದ. ಒಂದು ಮಾತಿನ ಮಾತು ಯಾವಾಗಲೂ ಸಹಿತ ಬದುಕಿನೊಳಗ ವಿಶೇಷತೆಯನ್ನು ತಂದು ಕೊಡಬೇಕು. ಅಂತ ಮಾತು, ಒಳ್ಳೆಯ ಮಾತುಗಳನ್ನ ಆಡುವುದರಿಂದ, ಒಳ್ಳೆಯ ಮಾತುಗಳನ್ನ ಹೇಳುವವರೆಗೆ ನಾನು ಏನು ಕೊಡ್ತೀನಿ ಅಂತಾನೆ ದಾಶಿಮಾರ್ಯ. ಏನು ಕೊಡ್ತೇನೆ? ಕರಿಯ ನಿತ್ತಡೆ ವಲ್ಲೆ, ಸಿರಿಯ ನಿತ್ತಡೆ ವಲ್ಲೆ, ಹಿರಿದಪ್ಪ ರಾಜ್ಯವ ನಿತ್ತಡೇ ವಲ್ಲೆ, ನಿಮ್ಮ ಶರಣರ ಸೂಳ್ ನುಡಿ ಒಂದರಗಳಿಗೆ ಇತ್ತಡೆ ನಿಮ್ಮ ನಿತ್ತೆ ಕಾಣ ರಾಮನಾಥ. ದೇವರು ಪ್ರತ್ಯಕ್ಷರಾದರಂತೆ ದಾಶಿಮಾರ್ಯನಿಗೆ. ಕೇಳಿದ ದೇವರು, ಏನು ಬೇಕು ದಾಶಿಮಾರ್ಯರೇ? ಈಗ ನಮಗ್ ಕೇಳಿದ್ರೆ ದೇವ್ರೇವ ಚಲೋ ಸಂತಿ ಲಿಸ್ಟ್ ಹಚ್ಚಿದಂಗೆ ಇಷ್ಟು ದೊಡ್ಡ ಲಿಸ್ಟ್ ಹಚ್ತೀವಿ ನಮ್ಗೆ. ಅದು ಬೇಕು, ಇದು ಬೇಕು, ಇದು ಬೇಕು, ಅದು ಬೇಕು, ಏನು ಬೇಕು ಅಂದ. ಏನು ಕೊಡ್ಬೇಕಂತ ಮಾಡಿಯಪ್ಪ ದೇವ್ರೇ ಅಂದವ ದಾಶಿಮಾರ್ಯ. ಆನಿ ಕೊಡ್ಬೇಕಂತ ಮಾಡೀನಿ ಅಂದ. ಅಲ್ಲ ಕೊಡ್ತಿ ಬಿಡು, ಯಾರಪ್ಪಂದು ಕೊಡ್ತಿದಿ, ಕೊಟ್ಟ ಮೇಲೆ ಅದನ್ನು ಸಲೋರ್ ಯಾರು ಅಂದವ. ಬೇಡ, ಕರಿಯ ನಿತ್ತಡೆ ವಲ್ಲೆ, ಸಿರಿಯ ನಿತ್ತಡೆ ವಲ್ಲೆ, ನೀ ಶ್ರೀಮಂತಿಕೆ ಕೊಟ್ಟರು ನಾನು ವಲ್ಲೆ, ಹಿರಿದಪ್ಪ ರಾಜ್ಯವನ್ನಿಟ್ಟಡು ವಲ್ಲೆ, ಎಲ್ಲದೂ ವಲ್ಲೆ ವಲ್ಲೆ ವಲ್ಲೆ. ಕೊನೆಗೊಂದು ಬೇಕಲ್ಲ, ಕೊನೆಗಂತಾನೆ ನಿಮ್ಮ ಶರಣರ ಸೂಳ್ನುಡಿ. ಸೂಳ್ನುಡಿ ಎಂದರೆ ಸರದಿಯ ಪ್ರಕಾರ ಸತ್ಯವಾದ ನುಡಿಗಳು, ಸಮಾಜಕ್ಕಾಗಿ ತನುವ ಸವಿಸಿದವರ ನುಡಿಗಳು, ಶಿವಯೋಗಕ್ಕಾಗಿ ಮನವ ಮೀಸಲಿರಿಸಿದವರ ನುಡಿಗಳು. ಯಾರು ಆ ನುಡಿಯನ್ನ ಯಾರು ಆ ನುಡಿಯನ್ನ ನನ್ನ ಕಿವಿಗೆ ಹಾಕ್ತಾರ ಓ ದೇವ, ಅವ್ರಿಗೆ ನಿನ್ನ ಕೊಟ್ಟು ಬಿಡ್ತೀನಿ ಅಂತ ಹೇಳಿದರು ದಾಶಿಮಾರು. ಅಂದರೆ ಒಂದು ಒಳ್ಳೆಯ ಮಾತು ದೇವರಿಗೆ ಸಮಾನ ಅನ್ನೋ ನಾವೆಲ್ಲ ನೆನಪಿಟ್ಟುಕೊಳ್ಬೇಕವ.